ಅಮ್ಮ ಅಂತ ಹೇಳು ಪುಟ್ಟ.
ಅಮ್ಮನು
ಅಮ್ಮ ಅಮ್ಮ ಕಾಟೇರಮ್ಮ ಅಂತ ಹೇಳು.
ಅಮ್ಮನು ಅದು ಪ್ರೊನೌನ್ಸ್ ಬರಲ್ಲ.
ಪ್ರೊನೌನ್ಸ್ ಬರೋದಿಲ್ಲ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮ್ಯಾಮ್, ನಾವು ಚಿಂತಾಮಣಿಯಿಂದ ಬರ್ತಾ ಇದ್ದೀವಿ.
ಚಿಂತಾಮಣಿ. ಯಾವಾಗಿಂದ ಬರ್ತಿದ್ದೀರಾ ಇಲ್ಲಿಗೆ?
ಮ್ಯಾಮ್, ಇದು ಆರೋಗ್ಯತ ಆಯ್ತು ಮ್ಯಾಮ್, ಸಿಕ್ಸ್ ಟೈಮ್ಸ್ ಬಂದಿದ್ದೀವಿ.
ಹಾ, ಇಲ್ಲಿ ಬಂದು ತೆಂಗಿನಕಾಯಿ ಕ- ಸಂಕಲ್ಪ ಮಾಡಿದ್ರ?
ಹಾಂ, ಕಟ್ತಾ ಇದ್ದೀವಿ.
ಏನ್ ಒಳ್ಳೇದಾಯ್ತು ಸರ್ ಇಲ್ಲಿ?
ಮ್ಯಾಮ್, ಒಳ್ಳೇದಾಯ್ತಂದ್ರೆ ಇವಾಗ ಮಗು ಸ್ವಲ್ಪ ಡಿಲೇ ಇತ್ತು ಮಾತು, ಪರವಾಗಿಲ್ಲ ಮ್ಯಾಮ್, ಇವಾಗ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾನೆ.
ಹಾ, ಏನ್ ಸಮಸ್ಯೆ ಆಗಿತ್ತು ನಿಮ್ಮ ಮಗುಗೆ?
ಅವನಿಗೆ ಅದೇ speech delay ma'am, speech delay delay ಆಗಿದೆ.
ಹಾ ಹಾ
ಇವಾಗ ಒಂದು ಫೈವ್ ಇಯರ್ಸ್ ಆಗ್ತಾ ಇದೆ ಅವನು ಸ್ಪೀಚ್ ಬರ್ತಾ ಇದೆ, ಬಟ್ ಆದರೆ ನಾ ನಾರ್ಮಲ್ ಆಗಿ ಅವ್ನು ಮಾತಾಡಲ್ಲ.
ಹಾ
ಸೊ ಅದಕ್ಕೋಸ್ಕರ ಇಲ್ಲಿ ಇದು ಆರ್ಕೆ ಮಾಡ್ಕೊಂಡು.
ಹ್ಮ್. ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಏನ್ ಒಳ್ಳೇದಾಗಿದೆ, ಎಷ್ಟ್ರ ಮಟ್ಟಿಗೆ ಒಳ್ಳೇದಾಗಿದೆ ಸರ್ ಮೊದ್ಲಿಗೂ ಇವಾಗೂ?
ಮ್ಯಾಮ್, ಮೊದಲು ನೋಡಿದ್ರೆ ಇವನು I mean ಏನು ಕೇಳ್ತಾ ಇಲ್ಲ, ಯಾರು ಹೇಳೋದು ಕೇಳ್ತಾ ಇರ್ತಿಲ್ಲ. ಇವಾಗ ಅವನೇ ಎಲ್ಲ ನಾವು ಏನ್ ಹೇಳಿದ್ರು ಮಾಡ್ತಾನೆ, ಆ, ಮಾತಾಡ್ತಾನೆ, ನಾವ್ ಏನ್ ಹೇಳ್ಕೊಟ್ರು ಮಾತಾಡ್ತಾನೆ.
ಹಾ,
ಬಟ್ ಫ್ಲೂಯೆಂಟ್ ಆಗಿ ಇನ್ನೂ ಬರ್ತಾ ಇಲ್ಲ. ಬಂದ್ಮೇಲೆ ಒಳ್ಳೇದಾಗುತ್ತೆ ಅಂತ.
ಮೊದ್ಲು ಮಾತೇ ಆಡ್ತಿರ್ಲಿಲ್ವಾ?
ಹಾ, ಮಾತಾಡ್ತಾ ಇದ್ದಾನೆ ಅಂದ್ರೆ ಒಂಥರ ಅದೇ ಆರ್ಟಿಸಮ್ ಅಂತ ಇರ್ತಾವ.
ಹಾ, ಓಕೆ. ಆಸ್ಪತ್ರೆಗೆಲ್ಲ ತೋರ್ಸಿದ್ರ ಸರ್?
ಹಾ, ತೋರಿಸಿದ್ದೀನಿ ತೋರಿಸಿದ್ದೀನಿ.
ಹಾ ಹಾ ಏನ್ ಹೇಳಿದ್ರು ಆಸ್ಪತ್ರೆಯಲ್ಲಿ?
ಏನಿಲ್ಲ ಮ್ಯಾಮ್, ಅದೇ ಇವಾಗ ಸ್ವಲ್ಪ ಬಿಹೇವಿಯರ್ ಇದಿದೆ, ಆಕ್ಯುಪೇಷನ್ ಥೆರಪಿನ ಸ್ಪೀಚ್ ಥೆರಪಿ ಕೊಡ್ಬೇಕು ಅಂತ ಕೊಡಿಸ್ತಾ ಇದ್ದೀವಿ.
ಹಾ, ಏನಾದ್ರು ಹೇಳ್ಕೊಟ್ರೆ ಮಾತಾಡ್ತಾರಾ?
ಹಾ, ಮಾತಾಡ್ತೇನೆ. ಹಾಯ್ చెప్పಮ್ಮ, ಹಾಯ್ చెప్పು, ಹಾಯ್ ಹಾಯ್.
ಅಮ್ಮ ಅಂತ ಹೇಳು ಪುಟ್ಟ.
ಅಮ್ಮನು
ಅಮ್ಮ ಅಮ್ಮ ಕಾಟೇರಮ್ಮ ಅಂತ ಹೇಳು.
ಅಮ್ಮನು
kateramma ಪ್ರೊನೌನ್ಸ್ ಬರೋದಿಲ್ಲ.
ಅದು ಪ್ರೊನೌನ್ಸ್ ಬರಲ್ಲ.
ಓಕೆ, ನಂಬಿಕೆ ಇದೆಯಾ ಸರ್ ಮಾತು ಬರುತ್ತೆ ಅಂತ?
ಆ ತಾಯಿ ಮೇಲೆ ನಂಬಿಕೆ ಇಲ್ಲದ್ರೆ ಯಾರು ಇರ್ತಾರೆ?
ಹ್ಮ್.